ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಯಿಂದ ಒಳ ಮೀಸಲಾತಿ ಸಮೀಕ್ಷೆಯು ರಾಜ್ಯಾದ್ಯಂತ ನಡೆಯುತ್ತಿದ್ದು ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಆಂಧ್ರ ಸಮುದಾಯದ ಕುಲಬಾಂಧವರು ತಮ್ಮ ಮೂಲ ಜಾತಿಯನ್ನು ಛಲವಾದಿ ಎಂದು ನಮೂದಿಸಬೇಕೆಂದು ಕೂಡ್ಲಿಗಿ ತಾಲೂಕಿನ ಹಿರೆಯಗಡದಾಳ್ ಗ್ರಾಮದಲ್ಲಿ ಚಲವಾದಿ ಮಹಾಸಭಾದ ಅಧ್ಯಕ್ಷರಾದ ಮಾರ್ಯಪ್ಪ ಶ್ರೀ ಸಮುದಾಯದ ಕುರಿತು ಜಾಗೃತಿ ಸಂದೇಶ ಮೂಡಿಸಿದರು ಈ ಸಂದರ್ಭದಲ್ಲಿ ಗ್ರಾಮದ ಛಲವಾದಿ ಸಮಾಜದ ಮುಖಂಡರಾದ ನಾಗರಾಜ ಬಸವರಾಜ ಉಮೇಶ್ ಪ್ರಕಾಶ್ ಗುರುಸಿದ್ದ ಜಗದಪ್ಪ ನಾಗರಾಜ ಸಿ ಕೆ ಕೊಟ್ರೇಶ್ ಸಿದ್ದೇಶ ಸಿ ಚಂದ್ರಶೇಖರ್ ಸೇರಿದಂತೆ ಅನೇಕರು ಇದ್ದರು ಆದ ನಂತರ ನಿಮ್ಮ ಮನೆಗಳಿಗೆ ಎಲ್ಲರಿಗೆ ಜಾತಿ ಸಮೀಕ್ಷೆಗೋಸ್ಕರ ಸ್ಕೂಲ್ ಟೀಚರ್ ಅವರು ಬಂದು ನಿಮ್ಮ ವಿಷಯಗಳು ನೀವು ಏನು ಮಾಡ್ತಿದ್ದೀರಿ ಏನಿಲ್ಲ ಅಂತ ಎಲ್ಲ ಪರಿಶೀಲನೆ ಮಾಡಿ ನಿಮ್ಮ ಹೆಸರುಗಳು ನೋಂದಾಯಿಸಿಕೊಂಡಿದ್ದಾರೆ ಆ ಮುಂದಿನ ವಿಚಾರಗಳನ್ನು ಸಿ ಅವರು ಪ್ರಸ್ತಾಪ ಮಾಡ್ತಾರೆ ಹಿರಿಯ ಗಿಡ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ಚಲುವಾದಿ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದಿಷ್ಟೇ ಈಗಾಗಲೇ ಶೇಕಡ ಎಂಬತ್ತು ತೊಂಬತ್ತು ಭಾಗ ಸರ್ವೇಕಾರರ ಮುಗಿದಿದೆ ಅಂತ ನಾನು ಅಂತ ಹೇಳ್ತೀನಿ ಇನ್ನೂ ಕೂಡ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಇದೆ ಅದರೇಳಕ್ಕೆ ಲಾಸ್ಟ್ ಅಂತ ಇತ್ತು ಅದನ್ನು ಸ್ವಲ್ಪ ಮುಂದೂಡಿ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಮತ್ತೆ ನಮಗೆ ಸರ್ಕಾರ ಅನುವು ಮಾಡಿಕೊಟ್ಟಿದೆ ಕೊಟ್ಟಿದೆ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಇಷ್ಟೇ ನಮಗೆಲ್ಲ ಗೊತ್ತಿದ್ದಾಗೆ ಸಿ ಮೀಸಲಾತಿ ಸಿ ಮೀಸಲಾತಿ ಅಂದರೆ ಎಸ್ಸಿದ್ರೊಳಗೆ ಒಂದು ನೂರ ಒಂದು ಜಾತಿಗಳಿದಾವೆ ಒಂದು ನೂರ ಒಂದು ಜಾತಿಗಳು ಸರ್ಕಾರ ನಮಗೆ ಕೊಡ್ತಕ್ಕಂಥದ್ದು ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟು ಪರಿಶಿಷ್ಟ ಜಾತಿಗೆ ಅಂತ ಕೊಟ್ಬಿಡ್ತಾ ಇದ್ವಿ ಅದು ಪರಿಶಿಷ್ಟ ಜಾತಿಯಲ್ಲಿ ಪಲ್ಲದರಾಗಿರ್ತಕ್ಕಂಥ ಬಲವಂತರಾಗಿರ್ತಕ್ಕಂಥ ಜಾತಿಗಳು ಯಾವಂತ ನಮಗೆ ನಿಮಗೆಲ್ಲ ಗೊತ್ತಿದೆ ನಾನು ಅವುಗಳ ಹೆಸ್ರು ಕೂಡ ಹೇಳ್ತೀನಿ ಉದಾಹರಣೆ ಲಂಬಾಡಿ ಗೋವಿ ವರ್ಷ ಹೋಮ ಇಂಥವೆಲ್ಲ ಆ ಜಾತಿಗಳು ನಮ್ಮ ಪರಿಶಿಷ್ಟ ಜಾತಿಗೆ ಸಿಗ್ತಕ್ಕಂಥ ಲಾಭಗಳನ್ನು ಅವರಿಗೆ ಪಟ್ಟು ಯಾಕಂದರೆ ಅವರು ಎಸೀನೇ ನಾವು ಎಸೀನೇ ಹಂಗಾಗ್ತಿತ್ತು ಹಾಗಾಗಿ ಇದು ಸುಮಾರು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಯಾರ್ದು ಅಂತ ಹೇಳಿದ್ರೆ ಮಾದಿಕ ಮತ್ತು ಚಲವಾದಿ ಇವೆರಡು ಜಾತಿಯವರು ಭಾರಿ ಹೋರಾಟ ಮಾಡಿದ್ರು ಆ ಹೋರಾಟಕ್ಕೆ ನಮಗೆ ಫಲ ಸಿಕ್ಕಿದೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಸುಪ್ರೀಂ ಕೋರ್ಟ್ ಏನಂತ ಆದೇಶ ಮಾಡಿದೆ ಒಳ ಮೀಸಲಾತಿ ನೀವು ಯಾವುದೇ ಕಾರಣಕ್ಕೂ ಮೀಸಂಗಿಲ್ಲ ಮಾಡಿಬಿಡಿ ಅಂತೇಳಿ ಸರ್ಕಾರ ಕೇಳಿದೆ ಆ ನಿಟ್ಟಿನಲ್ಲಿ ಮೊನ್ನೆ ಅದಕ್ಕೊಂದು ಸಮಿತಿ ಮಾಡಿದೆ ಆ ರಿಟೈರ್ಡ್ ಜಡೆದು ನಾಗಮೋಹನ್ ದಾಸ್ ಅಂತ ಹೇಳ್ಬಿಟ್ಟು ಆ ಸಮಿತಿಯ ಮುಖ್ಯಸ್ಥರಾಗ್ತಾ ಇದ್ದಾರೆ ಅವರಾಗಲೇ ಮಾಡೋದಕ್ಕೂ ತಯಾರಿದ್ರು ಸರ್ಕಾರವೂ ಒಪ್ತಿದ್ರು ನಮ್ಮಲ್ಲಿ ಸ್ವಲ್ಪ ಗೊಂದಲ ಶುರುವಾಯಿತು ಏನು ಗೊಂದಲ ಏ ನಾವು ಹೆಚ್ಚಿಗೆ ನಮಗೆ ಹೆಚ್ಚು ಪಕ್ಷ ನಾವು ಹೆಚ್ಚಿಗೆ ನಮ್ಗೆ ಹೆಚ್ಚು ಪಟ್ಟಕೊಡ್ತೀವಿ ಅಂತಕ್ಕಂಥದ್ದು ಅವಾಗ ಅವ್ರು ಏನು ಹೇಳಿದರು ಸರ್ಕಾರದವರು ಯಾರು ಹೆಚ್ಚು ಕಡಿಮೆ ಆಗೋದು ಬೇಡ ಸರ್ವೆ ನಡೆದು ಯಾವ ಜನಾಂಗದವರು ಅವರು ಹೆಚ್ಚಿಗೆ ಬರ್ತಾರೆ ಅವರಿಗೆ ನಾವು ಸ್ವಲ್ಪ ಎಚ್ಚಿಗೆಲಾಗಿ ಅಂತೇಳಿ ಸರ್ಕಾರ ಈ ನಿರ್ಧಾರ ತಗೊಂಡು ಕಳಿಸಿದೆ ಬಂಧುಗಳೇ ನಾನು ನಿಮ್ಮಲ್ಲಿ ಕೈ ಹೋಗುದು ಇದ್ದೀನಿ ಸಾವಿರಾರು ವರ್ಷಗಳಿಂದ ನಾವು ವಂಚಿತರಾಗಿದ್ದೀವಿ ಇನ್ನು ಮುಂದೆ ಕೂಡ ಈ ಮುಂದೆ ಈ ಮಕ್ಕಳಿದಾರಲ್ಲ ಇವ್ರಿಗೆ ಅನ್ಯಾಯ ಆಗಬಾರ್ದು ನಮ್ಮದು ಮುಗ್ದಾಗಿದೆ ಅವರೆಲ್ಲ ಚೆನ್ನಾಗಿ ಓದಬೇಕು ಅವ್ರಿಗೆಲ್ಲ ಒಳ್ಳೆ ನೌಕರಿಗಳು ಸಿಗಬೇಕು ಅನ್ನೋದಾದರೆ ಎಗಡಾಳಿಂದ ಒಂದೇ ಅಲ್ಲ ನಾನು ಹೇಳ್ತಾ ಇರೋದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ನಮ್ಮ ಸಂಬಂಧಿಗಳು ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ದಯಮಾಡಿ ಇನ್ನೂ ಸರ್ವೆಯಲ್ಲಿ ಸೇರ್ಪಡೆ ಆಗದೇ ಇರ್ತಕ್ಕಂಥವ್ರಿಗೆ ಈ ನಿಟ್ಟಿನಲ್ಲಿ ಎಲ್ಲ ಜನಾಂಗ ಕೇಳಿ ಸರ್ವೆ ಮಾಡಿಸೋಕೆ ಕೇಳ್ರಿ ಇನ್ನೂ ಒಂದು ಹೇಳ್ತಾ ಇದ್ದೀನಿ ಅವತ್ತೇ ಹುಟ್ಟಿದ ಮಗುವನ್ನು ಕೂಡ ಸರ್ವೆ ದಾಖಲಾತಿ ಸೇರಿ ಕೆಲವು ಮೇಷರು ಹೇಳ್ತಾರೆ ಆಧಾರ್ ಕಾರ್ಡ್ ಬೇಕಂತ ಆಧಾರ್ ಕಾರ್ಡಿಂದ ಅವಶ್ಯಕತೆನೇ ಇಲ್ಲ ಆ ಮಗುವಿಗೆ ಜೀರೋ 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 ಪಡೆದು ಇಲ್ಲಿ ಏನು ಮಗು ಯಾವತ್ತು ಹುಟ್ಟೇ ತಂದರೆ ಆ ಮಗುವನ್ನು ಕೂಡ ಅದರಲ್ಲಿ ಸೇರ್ಪಡೆ ಮಾಡಬೇಕು ಯಾಕಂದ್ರೆ ಜನಸಂಖ್ಯೆ ತೋರಿಸಿದಾಗ ನಾವು ಹೆಚ್ಚಿನ ಜನಸಂಖ್ಯೆ ತೋರಿಸಿದ್ರೆ ನಮಗೊಂದು ಪರ್ಸೆಂಟ್ ಹೆಚ್ಚು ಸಿಗ್ತದೆ ಹಾಗಾಗಿ ಹಿಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾನು ನಿಮ್ಮನ್ನು ಮತ್ತೆ ಕೂಡ ಕೈ ಮುಂದೆ ಕೇಳ್ಕೊಳ್ತೀನಿ ನಮ್ಮನ್ನೇನು ಯಾರು ಸರ್ಕಾರದವ್ರು ಕಳಿಸಿಲ್ಲ ಯಾವ ಸರ್ಕಾರದವರು ಕಳಿಸಲಿಲ್ಲ ಯಾರೂ ಒಂದು ರೂಪಾಯಿ ಕೊಟ್ಟು ಕಳಿಸಲಿಲ್ಲ ನಾನು ನಮ್ಮ ಜನಾಂಗದ ದೃಷ್ಟಿಯಿಂದ ಹಿತ ದೃಷ್ಟಿಯಿಂದ ನಾವು ಬಂದಿದ್ದೀವಿ ನಮಗೆ ಕೂಡ ನೀವೆಲ್ಲರೂ ಸೇರಿ ಏನೋ ಒಂದಿಷ್ಟು ಜವಾಬ್ದಾರಿ ಸ್ಥಾನವನ್ನು ಕೊಟ್ಟಿದ್ದೆ ಆ ಜನಗಳಿಗೆ ಅವರ್ನೆಸ್ಕಾಗಿ ಬಂದಿದ್ದೀವಿ ಸರ್ವೆ ಆಗದೇ ಇರೋರ್ ಎಲ್ಲೆಲ್ಲೋ ಇರ್ತಾರೆ ದಯಮಾಡಿ ಅವರೆಲ್ಲರನ್ನು ಕೂಡ ಆ ಸರ್ವೆ ಕಾರ್ಯದಲ್ಲಿ ಸೇರ್ಪಡಿಸಿ ಇಪ್ಪತ್ತೈದನೇ ತಾರೀಕಿಗೆ ಮತ್ತೆ ಮುಕ್ತಾಯ ಆಗಲ್ಲ ಈ ತಿಂಗಳು ಕೊನೆ ಮೇಲೆ ಬರ್ತದೆ ಅಲ್ಲಿ ವಾಲಂಟರ್ ಆಗಿ ಮೊಬೈಲ್ ಹೇಗೆ ಮಾಡಬೇಕಾಗ್ತದೆ ಮೊಬೈಲ್ ನಾಲ್ ಇಡಿಸಿ ತರ ಮಾಡ್ತಾರೆ ಇದು ಎಲ್ಲ ಜನರು ಬೀಗ ತಪ್ಪದೆ ನಮ್ಮ ಜನ ಚಲುವಾದಿ ಜನಾಂಗವನ್ನು ನೀವು ಸೇರ್ಪಡೆ ಮಾಡ್ತೀವಿ ನನಗೆ ಇವತ್ತಿನ ಒಂದು ಮಾಹಿತಿ ನಮ್ಮ ಜಿಲ್ಲಾಧ್ಯಕ್ಷರ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನೋಡಿದರೆ ಹಾಸನ ಮಂಡ್ಯ ಕೋಲಾರ ಮೈಸೂರು ಬೆಂಗಳೂರು ತುಮಕೂರು ಈ ಭಾಗದಲ್ಲಿ ಛಲವಾಗಿ ಜನಾಂಗ ಬಹಳಷ್ಟು ಹೆಚ್ಚಿದ್ದಾರೆ ಅಲ್ಲಿ ಬರೀ ಐವತ್ತು ಪರ್ಸೆಂಟ್ ಆಗಿದೆ ನಮಗೆ ಆಮೇಲೆ ಈ ಕಡೆ ಬಂದಾಗ ಬೀದರ್ ಗುಲ್ಬರ್ಗ ಬಿಜಾಪುರ ಬಾಗಲಕೋಟೆ ಬೆಳಗಾವಿ ಇಲ್ಲಿ ನಮ್ಮ ಛಲುವಾದಿ ಜನಾಂಗ ಭಾಳಷ್ಟು ಜನ ಇದ್ದಾರೆ ಐವತ್ತು ಪರ್ಸೆಂಟ್ ಆಗಿದೆ ಇಷ್ಟು ಪರ್ಸೆಂಟೇಜ್ನಲ್ಲಿ ಚಲವಾದಿ ಜನಾಂಗದ್ದು ಎರಡು ಲಕ್ಷ ಜನರ ಅಂತ ತೋರಿಸ್ತಾ ಇದೆ ಮಾಧ್ಯಮಗಳಲ್ಲಿ ಹಾಗಾಗಿ ಎಲ್ಲ ರಾಜ್ಯದ ಜಿಲ್ಲೆಯ ಲೀಡ್ರ್ಗಳೇನು ಹಾಡ್ತಾ ಇದಾರೆ ದಯಮಾಡಿ ಇನ್ನೂ ನಮ್ಮ ಜನಗಳಿಗೆ ಹೋಗಿ ಒತ್ತಿ ಒತ್ತಿ ಹೇಳಿ ಅಲಕ್ಷ್ಯ ಮಾಡ್ತಾರೆ ಮರ್ಕಂಡು ಕೂಡ ಅದೇನು ಮಾಡಬೇಡಿ ಇದು ಮುಂದಿನ ನಮ್ಮ ಪೀಳಿಗೆಗೆ ಫಲ ಥಳಾತ್ಕರವಾಗಿತ್ತು ಸಿಗ್ತಕ್ಕಂಥ ಲಾಭ ಹೇಗೆ ಸಿಗ್ತದೆ ಲಾಭ ಅಂತ ಹದಿನೈದು ಪರ್ಸೆಂಟ್ ಎಂತಲ್ಲ ಅದರಲ್ಲಿ ಮೂರು ನಾಲ್ಕು ಪರ್ಸೆಂಟ್ ಛಲವ ಅಧಿಕ ನಮ್ಮದರಲ್ಲಿ ಮಾದಿಗರು ಬರಲ್ಲ ಕೊರ್ಸರು ಬರಲ್ಲ ಲಂಬಾಡಿ ಬರಲ್ಲ ಒಡ್ರು ಬರಲ್ಲ ಮತ್ತೊಬ್ಬರು ಮತ್ತೊಬ್ಬರು ಬರಲ್ಲ ಮಾದಿರು ಭೀ ಕೊಟ್ಟು ಬಿಡ್ತಾರೆ ಅವ್ರದ್ರಲ್ಲಿ ನಾವು ಹೋಗಲ್ಲ ಕೊರ್ಸರು ಹೋಗೋಲ್ಲ ಒಡ್ರು ಹೋಗಲ್ಲ ಮತ್ತೊಬ್ಬರು ಹೋಗಲ್ಲ ಒಡ್ರದ್ರಾಗ ಅವ್ರಿಗೆ ಸಪ್ರೇಟ್ ಕೊಟ್ಬಿಡ್ತಾರೆ ಅವ್ರದ್ರಾಗ ನಾವು ಹೋಗಲ್ಲ ಅದರೈದು ಪರ್ಸೆಂಟ್ ಅನ್ನ ಅದನ್ನು ವರ್ಗೀಕರಣ ಮಾಡಿ ವರ್ಗಾದಿಗಿಷ್ಟು ಕೊರ್ಸಿಗೆ ಇಷ್ಟು ಆಮೇಲೆ ಲಂಬಾಡಿಗಿಷ್ಟು ಆ ಮಾದಿಗೆ ಇಷ್ಟು ಇಲ್ಲೆಲ್ಲ ಮಾಡಿ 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 ಕೊಟ್ಟು ಬಿಡ್ತಾರೆ ಹಂಗಾಗಿ ನಿಮ್ಮ ಗಮನದಲ್ಲಿರಲಿ ನಾವು ಜನಸಂಖ್ಯೆಯನ್ನು ತೋರಿಸ್ಬೇಕಾಗಿದೆ ಸುಳ್ಳು ಹೇಳೋದು ಬೇಡ ಸುಳ್ಳು ಹೇಳೋದು ಬೇಡ ನಾವು ಚಲವಾದೇನೆ ನಾವು ಇದ್ದೀವಿ ಅಂತ ದಯಮಾಡಿ ಸೇರಿಸಿರಿ ಸೇರಿಸಿರೋದ್ರ ಜೊತೆಗೆ ಇನ್ನೂ ಯಾವಲ್ಲೂ ಬಿಟ್ಟೋಗಿದ್ರೆ ನಿಮ್ಮ ಸಂಬಂಧ ಎಲ್ಲೆಲ್ಲೋ ಇಲ್ಲೆಲ್ಲೋ ಅವರಿಗೆಲ್ಲ ಪೂರಿ ರೂಪಾಯಿ ಹೇಳಿ ಈ ನಿಟ್ಟಿನಲ್ಲಿ ಈ ಕೆಲಸ ಮಾಡಿದರೆ ಈ ಮುಂದಿನ ಈ ನಮ್ಮ ಪೀಳಿಗೆಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಎಲ್ಲರೂ ಕೂಡ ಕೋಟೆ ಮಾಡ್ಕೊಂಡ್ರೆ ಎಸ್ ಆನ್ಲೈನ್ ಅಲ್ಲಿ ಕೂಡ ಅವಕಾಶ ಇದೆ ನೋಡಿ ಗೊತ್ತಿಲ್ಲ ನಿಮ್ಗೆ ಏನಾದ್ರು ಡೌಟ್ಸ್ ಕೊಡ್ರೆ